ಕಾರ್ಪೆಟ್ ಕ್ಲೀನರ್ ಅಂತ ಮನೇಲಿ ಸೋಫಾ, ಹಾಸಿಗೆ, ಕಾರ್ಪೆಟ್ಸ್, ಮ್ಯಾಟ್ ಎಲ್ಲ ಧೂಳು ಮಣ್ಣು ಕೂದಿರುತ್ತಲ್ಲ, ಎಲ್ಲ ಬಂದ್ಬಿಡ್ತಾನೆ. ಮ್ಯಾಮ್, ಮಿನಿ ವ್ಯಾಕ್ಯೂಮ್ ಕ್ಲೀನರ್ ಇದು. ಕರೆಂಟ್ ಬೇಡ, ಸೆಲ್ ಬೇಡ, ಬ್ಯಾಟ್ರಿ ಬೇಡ. ನೋಡಿ, ಇವಾಗ ಇದ್ರೊಳಗೆ ಡಸ್ಟ್ ಇಲ್ಲ ಇದ್ರಲ್ಲಿ.
ಓಕೆ. ಹಾ.
ಈ ಮಕ್ಕಳು ಬಿಸ್ಕೆಟ್, ಚಿಪ್ಸ್, ಮಿಕ್ಸರ್, ಕಸ ಕಡ್ಡಿ ಅಂತ ಚೆಲ್ ಬಿಡ್ತಾರೆ.
ಹಾ.
ಕಾರಲ್ಲೆಲ್ಲ ಕಾಲೆಲ್ಲ ಮಣ್ಣು ಇರ್ತದೆ ನೋಡಿ, ಮಣ್ಣು, ಧೂಳು, ಕೂದಲು ಪ್ರತಿಯೊಂದು ಬಂದ್ಬಿಡುತ್ತೆ.
ಹಾ.
ಕಾರ್ಗೂ ಆಗುತ್ತೆ, ಮನೆಗೂ ಆಗುತ್ತೆ, ಡಸ್ಟ್ ಎಲ್ಲ ಬಂದ್ಬಿಡುತ್ತೆ.
ಪ್ಲೇಸ್ಗಳಿಗೂ ಯೂಸ್ ಮಾಡ್ಬೋದು.
ಹೌದೌದು, 100 ರುಪೀಸ್ ಅಷ್ಟು, 100 ರೂಪಾಯಿ.
ಹಾ ಹಾ.
ತುಂಬಾನೇ ಯೂಸ್ಫುಲ್ ಆಗುತ್ತೆ.
ಓಕೆ.
ಸರ್, ಇದು ಮೇಳ ಮಾತ್ರ ಇಟ್ಕೊಂತೀವಿ ಬೇಕು ಅಂತಂದ್ರೆ ನಿಮ್ಗೆ ಮಾಡ್ಬೇಕಾಗತ್ತೆ?
ಅಂದ್ರೆ ಇವಾಗ
ಬೇಕಂತ ಹೇಳಿದ್ರೆ ನನ್ನ ನಂಬರ್ ಇರುತ್ತೆ, ನಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ನಾವು ನಾಗರಬಾವಿನಲ್ಲಿ ಇರೋದು.
ಹಾ.
ಓಕೆ.
ನಿಮ್ಗೆ ಆನ್ಲೈನ್ ಬೇಕಾದ್ರೆ ಕಳಿಸ್ಕೊಡ್ತೀವಿ, ನೀವು ಬಂದು ಕಲೆಕ್ಟ್ ಮಾಡ್ಕೊಳ್ಳಿ.
ಅಂದ್ರೆ ನಿಮ್ದು ಶಾಪ್ ಇರೋದ ಮನೆನಾ ಸರ್? ಯಾವ ತರ ನೀವು ಸೇಲ್ ಮಾಡೋ?
ಮ್ಯಾಮ್, ಆಕ್ಚುಲಿ ನಮ್ದು ಮನೆ, ನಾವು ಎಕ್ಸಿಬಿಷನ್ಸ್, ಇವೆಂಟ್ಸ್ ಮಾತ್ರ ಮಾಡೋದು, ಮನೆ ಇರೋದು.
ಓಕೆ.
ಫೋನ್ ಮಾಡಿ ಲೊಕೇಶನ್ ಕೊಟ್ಟು ಬಂದು ಕಲೆಕ್ಟ್ ಮಾಡ್ಕೊಬೋದು ಅಲ್ಲಿ.
ಓಕೆ ಸರ್, ಅಂದ್ರೆ ರೇಟು ನೀವು ಇಲ್ಲಿ ರೇಟಿಗೂ ಅಲ್ಲಿ ರೇಟಿಗೂ ಏನಾದ್ರು ಡಿಫ್ರೆನ್ಸ್ ಮಾಡ್ತೀರಾ? Same rate?
ಬಂದು ಕಲೆಕ್ಟ್ ಮಾಡಿ. Nominal price 100 rupees ಅಷ್ಟೇ.
ಓಕೆ ಸರ್, ಕಾಂಟ್ಯಾಕ್ಟ್ ಮಾಡಿದ್ರೆ ನಂಬರ್ನ ಹೇಳ್ಬೋದಾ?
ನಂಬರ್ ನೋಟ್ ಮಾಡ್ಕೊಳ್ಳಿ ಮ್ಯಾಮ್, 7204745397.
ಹಾ. ಓಕೆ.
ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಅಡ್ರೆಸ್ ಕಳಿಸ್ಕೊಡ್ತೀನಿ.
ಓಕೆ ಸರ್, ಇಲ್ಲಿ ಏನ್ ಪ್ರೈಸ್ ಹೇಳಿರ್ತಾರ ಸೇಮ್ ಪ್ರೈಸ್ಗೆ ಕೊಡ್ತೀರಾ ಅಲ್ವಾ ವಿಡಿಯೋದಲ್ಲಿ ಹೇಳ್ದಾಗೇನೆ?
100 ರುಪೀಸ್.
ಯಾಕಂದ್ರೆ ವ್ಯೂವರ್ಸ್ ಏನಾಗತ್ತೆ, ಇಲ್ಲೊಂದ್ ಪ್ರೈಸು ಅಲ್ಲೊಂದ್ ಪ್ರೈಸು ಅಂತ ಆಗತ್ತೆ. ಸೊ ಆ ತರ ಪ್ರಾಬ್ಲಮ್ ಆಗ್ಬಾರ್ದು.
ತುಂಬಾ ನಾಮಿನಲ್ ಪ್ರೈಸ್ ಮ್ಯಾಮ್, ಜಾಸ್ತಿ ಇಲ್ಲ, ಬರೀ 100 ರೂಪಾಯಿ. ಇವಾಗ ನೀವು ವ್ಯಾಕ್ಯೂಮ್ ಕ್ಲೀನರ್ ಅದೆಲ್ಲ ತಗೊಂತೀವಿ, ಸಾವಿರಾರು ರೂಪಾಯಿ ಕೊಟ್ಬಿಟ್ಟು.
ಓಕೆ ಸರ್. ಹಾ.
ಬಟ್ ಇದಕ್ಕೆ ನಾಮಿನಲ್, ವಿತೌಟ್ ಬ್ಯಾಟ್ರಿ, ಕರೆಂಟ್ ಬೇಕಾಗಿಲ್ಲ, ಏನಿಲ್ಲ, ಅಷ್ಟೇ ಮಾಡ್ಕೊಂಡ್ಬಿಡ್ಬೋದು.
ಹಾ. ಹಾ.
ಸೋಫಾ ಮೇಲೆ, ಹಾಸಿಗೆ ಮೇಲೆ, ಕಾರ್ಪೆಟ್, ಕಾರ್ಗೂ ಆಗುತ್ತೆ. ಕಾರಲ್ಲೆಲ್ಲ ಕಾಲದ ಮಣ್ಣು ಇರುತ್ತಲ್ಲ, ಕಾರಲ್ಲೂ ಕೂಡ ಯೂಸ್ ಮಾಡ್ಕೋಬಹುದು.
ಹೌದು ಹೌದು. ಹಾ.
ಹಾಗೆ ಹಾಸಿಗೆ ಮೇಲೆ ಬೆಡ್ಶೀಟ್ ಆದ್ರೆ ಒದ್ದು ಬಿಡ್ತೀವಿ, ಹಾಸಿಗೆ ಏನ್ ಮಾಡ್ಲಿಕ್ಕೆ ಬರಂಗಿಲ್ಲ.
ಹೌದು.
ಹಾಸಿಗೆ ಮೇಲೆ ಕೂಡ ಡಸ್ಟಿಂಗ್ ಮಾಡ್ಕೊಂಡ್ಬಿಡ್ಬೋದು.
ಅಂದ್ರೆ ಇದು ಹಾಸಿಗೆ ಆಗಿರ್ಬೋದು, ಸೋಫಾ ಆಗಿರ್ಬೋದು.
ಸೋಫಾ, ಕಾರ್ ಮ್ಯಾಟ್, ಡೋರ್ ಮ್ಯಾಟ್ಸ್, ಮತ್ತೆ ಕಾರ್ಪೆಟ್ಸ್, ದೊಡ್ಡ ದೊಡ್ಡ ಕಾರ್ಪೆಟ್ಸ್ ಎಲ್ಲದಕ್ಕೂ ಆಗುತ್ತೆ.
ಹಾ. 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 ಅದೆಲ್ಲ ಕ್ಲೀನ್ ಆಗತ್ತೆ.
ಎಲ್ಲ 100% ಡಸ್ಟಿಂಗ್ ಆಗುತ್ತೆ, 100%.
ಏನೇ ಡಸ್ಟ್ ಇದ್ರೂನು ಕಂಪ್ಲೀಟ್ಲಿ ಕ್ಲೀನ್ ಆಗತ್ತೆ. ಅದ್ ಬಿಟ್ಟು ಸುಮಾರಷ್ಟು ಐಟಮ್ಗಳು ನೋಡ್ದೆ ಇಲ್ಲಿ ನಾನು.
ಚಾಪರ್ ಇದೆ, ವೆಜಿಟೇಬಲ್ ಚಾಪರ್, ತರಕಾರಿ ಕಟ್ ಮಾಡ್ಲಿಕ್ಕೆಲ್ಲ ಬರುತ್ತೆ ಇದು.
ಓಕೆ. ಹಾ, ಇದೇನ್ ಪ್ರೈಸ್ ಇದೆ ಸರ್?
ಅಪೆಕ್ಸ್ ಬ್ರಾಂಡೆಡ್ ಮೇಡಮ್. ಎಲ್ಲ ರೀತಿ ತರಕಾರಿ ಕಟ್ ಮಾಡೋದು, ಈರುಳ್ಳಿ, carrot, beetroot, hard vegetables, soft vegetables, ಸೊಪ್ಪುಗಳು, ಪ್ರತಿಯೊಂದು ತರಕಾರಿ ಕಟ್ ಮಾಡ್ಬೋದು ಮ್ಯಾಮ್.
ಹಾ.
ಇದು ಕ್ಲೀನಿಂಗು ತುಂಬಾ ಸುಲಭ ಐತಲ್ಲಿ ನೋಡಿ.
ಹಾ.
6 ಬ್ಲೇಡ್ಸ್ ಬರುತ್ತೆ, ಕ್ಲೀನಿಂಗು ತುಂಬಾ ಈಸಿ ಇದು.
ಓಕೆ.
ಕೆಲ್ಸಕ್ಕೆ ಹೋಗೋರು, ಲೇಡೀಸ್ ಪ್ರತಿಯೊಬ್ರು ತುಂಬಾ ಸುಲಭವಾಗಿ ಬೇಗ ಕಟ್ ಮಾಡ್ಕೊಬಹುದು. ಕ್ಯಾರೆಟ್ ಮ್ಯಾಮ್, ಆಕ್ಚುಲಿ ಇದು 699 MRP ಇದೆ.
ಏನಿದೆ ಸರ್ ಪ್ರೈಸ್ ಇದು?
ಹಾ.
ನಾವು ನಿಮ್ಗೆ ಹೋಲ್ಸೇಲ್ ಡಿಸ್ಕೌಂಟ್ ರೇಟ್ ಕೊಡ್ತಾ ಇದೀವಿ 450.
ಓಕೆ.
ಇದ್ರಲ್ಲಿ ಎರಡು ಸೈಜ್ ಬರುತ್ತೆ ನೋಡಿ. ಇದು 1000 ml 450, ಇದು 750 ml 400 ರೂಪಾಯಿ.
ಹಾ. ಹಾ.
ಓ,
ಓಕೆ ಓಕೆ.
ಎರಡು ರೀತಿ ಸೈಜ್ ಬೇರೆ ಬೇರೆ.
ಎರಡರಿಂದ ನಿಮ್ಗೆ.
ಕೆಲವರು ಚಿಕ್ಕದ್ ಬೇಕಂತಾರೆ, ದೊಡ್ಡದ್ ಬೇಕಂತಾರೆ.
ಹಾ.
ಹೌದು ಹೌದು.
ಹಾ ಹಾ.
ಇದ್ರೊಳಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಡ್ರೈ ಫ್ರೂಟ್ಸ್, ಹಸಿಮೆಣಸಿನಕಾಯಿ,
ಹಾ.
ಓಕೆ.
ತೆಂಗಿನಕಾಯಿ, ಟೊಮೆಟೊ ಚಟ್ನಿ ಪ್ರತಿಯೊಂದು ಮಾಡ್ಕೊಬೋದು ನಾವು.
ಹ್ಮ್. ಓಕೆ, ಅಂದ್ರೆ ಈಗ ಆಫೀಸಿಗೆ ಹೋಗೋರೆಲ್ಲ ಟೈಮ್ ಸೇವ್ ಆಗತ್ತೆ.
100% ಮೇಡಮ್, ಟೈಮ್ ಸೇವ್ ಆಗುತ್ತೆ, ಬೇಗ ಆಗುತ್ತೆ.
ಹಾ.
ಈರುಳ್ಳಿ ಕಟ್ ಮಾಡ್ಲಿಕ್ಕೆ ಅಂತೂ 100% ಎಲ್ಲರಿಗೂ ಉಪಯೋಗ ಆಗುತ್ತೆ.
ಓಕೆ.
ಕಣ್ಣೀರ್ ಹಾಕಂಗಿಲ್ಲ.
ಫಾಸ್ಟ್ ಆಗಿ ಆಗುತ್ತೆ, ಕಣ್ಣೀರ್ ಹಾಕಿ.
ಹಾ, ಆಮೇಲೆ ಕಣ್ಣೀರ್ ಹಾಕ್ದೇನೆ ಈರುಳ್ಳಿ ಕಟ್ ಮಾಡ್ಬೋದು.
ಮೇನ್ ಇಂಟೆನ್ಷನ್ ಅದು. ಓಕೆ, ಅದ್ ಬಿಟ್ಬಿಟ್ಟು ಸುಮಾರಷ್ಟು ಐಟಮ್ಗಳು.
ಜಿಳ್ಳೆ ಔಷಧಿ ನೋಡಿ, ಇದು 100% ಇದು ಉಪಯೋಗ ಆಗುತ್ತೆ. ಇದು ನಾವು ಸುಮಾರು 8-10 ವರ್ಷದಿಂದ ಸೇಲ್ ಮಾಡ್ತಾ ಇದೀವಿ.
ಓಕೆ.
ಸೇಫಮ್ ಅಂತ ಪ್ಯೂರ್ಲಿ ಹರ್ಬಲ್ ಪ್ರಾಡಕ್ಟ್ ಮೇಡಮ್ ಇದು.
ಹಾ.
ಈ ರೀತಿ ಪೇಸ್ಟ್ ಬರುತ್ತೆ. ಈ ಪೇಸ್ಟ್ ನ ಸಣ್ಣ ಸಣ್ಣ ಉಂಡೆ ಮಾಡ್ಬಿಟ್ಟು ಅಡಿಗೆ ಮನೆ, ಹಾಲ್, ಸಿಂಕ್, ಮೂಲೆ ಮೂಲೆಗಳಲ್ಲಿ ಒಂಚೂರು ಚೂರು ಅಂಟಿಸ್ಬಿಟ್ರೆ 3-3 ದಿನದಲ್ಲಿ ಎಲ್ಲಾ ಜಿಳ್ಳೆಗಳು ಹೋಗ್ಬಿಡುತ್ತೆ.
ಹಾ. ಹಾ.
6 ಮಂತ್ಸ್ ವರೆಗೂ ಒಂದು ಜಿಳ್ಳೆ ಬರಲ್ಲ.
ಹೋಗೋದು. ಹಾ.
ಸಣ್ಣ ಸಣ್ಣ ಜಿಳ್ಳೆ ಇರುತ್ತೆ, ಅಂತ ಜಿಳ್ಳೆ ಕೂಡ ಹೋಗ್ಬಿಡುತ್ತೆ ಮೇಡಮ್. ಇದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಹೇಗೆ ಯೂಸ್ ಮಾಡೋದಂತ, ನೋಡ್ಕೊಂಡು ಉಪಯೋಗಿಸ್ಕೊಬೋದು.
ಓಕೆ. ಹಾ.
100% ಸೇಫ್. ಮಕ್ಳು ಇರ್ತಾರೆ, ಯಾರಿಗೂ ಸಮಸ್ಯೆ ಆಗಲ್ಲ.
ಹಾ.
ನೋ ಕೆಮಿಕಲ್ಸ್, ಪ್ಯೂರ್ಲಿ ಹರ್ಬಲ್. ಬರೀ 100 ರೂಪಾಯಿ ಮ್ಯಾಮ್. 149 MRP ಇದೆ, 100 ರುಪೀಸ್ ಕೊಡ್ತಾರೆ.
ಹಾ. ಡಿಸ್ಕೌಂಟ್ ಹೋಗ್ಬಿಟ್ಟು 100 ರುಪೀಸಿಗೆ ಸಿಗ್ತಾ ಇದೆ.
ಹೌದು. ಮತ್ತೆ ಇದು ನೋಡಿ, ಕೀ ಚೈನ್ ವಿತ್ ಲೈಟ್ ಇದು.
ಹಾ.
ಟ್ರಾವೆಲಿಂಗ್ ಟೈಮ್ ಅಲ್ಲಿ ಎಮರ್ಜೆನ್ಸಿ ಕರೆಂಟ್ ಹೋಗ್ಬಿಟ್ಟಾಗ ನೋಡಿ, ಇದು ಕೀ ಚೈನು, ಬಾಟಲ್ ಓಪನರು, ಈ ತರ ಸ್ಟ್ಯಾಂಡ್ ಬರುತ್ತೆ, ಇದು ನಿಲ್ಲಿಸ್ಬೋದು. ಮತ್ತೆ ಇದು ನೋಡಿ ನಮ್ಮ ಹತ್ರ ಎಮರ್ಜೆನ್ಸಿ ಲೈಟ್ 3 ಮೋಡ್ಸ್ ಬರ್ತದೆ ಒಳಗೆ.
ಓಕೆ. ಹಾ. ಹಾ.
ಚಾರ್ಜಬಲ್ ಮತ್ತೆ ಸಿಪಿನ್ ಚಾರ್ಜಿಂಗ್ ಬರುತ್ತೆ. 150, 150 ಚಾರ್ಜರ್ ಬರ್ತದೆ.
ಓಕೆ. ಹಾ.
ಇದು ನೋಡಿ ಮ್ಯಾಮ್, ಇದು ತುಂಬಾನೇ ಯುಟಿಲಿಟಿ ಪ್ರಾಡಕ್ಟ್. ಇವಾಗ ಮಳೆಗಾಲಕ್ಕೆ ಬೇಕಾಗಿರುವಂತ ಪ್ರಾಡಕ್ಟ್ ಇದು.
ಹಾ.
ಕ್ಲಿಪ್ ವಿತ್ ವೈರ್ ನೋಡಿ, ಈ ರೀತಿ ಬರುತ್ತೆ ನೋಡಿ. ಇವಾಗ ಕೊಟ್ಟಿ ಬರುತ್ತೆ ಇದು. ಎರಡು ಸೈಡ್ ಆ ಕಡೆ ಒಂದ್, ಈ ಕಡೆ ಒಂದಕ್ಕೆ. ಇವಾಗ ಮಳೆಗಾಲದಲ್ಲಿ ಬಟ್ಟೆಗಳು ಹೊರಗಡೆ ಒಣಗೋದಿಲ್ಲ, ಮನೆ ಒಳಗಡೆ ರೂಮು, ಹಾಲು, ಬಾಲ್ಕನಿ ಅಂತ ಕಡೆ ಇಲ್ಲ, ಕೊಟ್ಟಿ ಹಾಕ್ಬಿಟ್ಟು ಎರಡು ಕಡೆಗೂ ಸಣ್ಣ ಪುಟ್ಟ ಬಟ್ಟೆಗಳೆಲ್ಲ ನಡೆಯುತ್ತೆ, ಬಟ್ಟೆ ಬರ್ತಿಲ್ಲ, ಇಲ್ಲ
ಹಾ. ಓಕೆ.
ಸೊ ಸ್ಟ್ಯಾಂಡ್ ಹಾಕ್ಬಿಟ್ರೆ ಬೇಗ ಒಣಗುತ್ತೆ.
ಓಕೆ.
200 ರುಪೀಸ್ ಒಂದು, ಎರಡು ತಗೊಂಡ್ರೆ 350. 350ಗೆ ಎರಡು, 2 pieces for 350, single piece 200. ಬೇಕಾದಾಗ ಯೂಸ್ ಮಾಡ್ಬೋದು, ಬೇಕಾದ್ರೆ ಎತ್ತಿಟ್ಬಿಡ್ಬೋದು.
ಸುಮಾರಷ್ಟು ಐಟಮ್ಗಳು ಮನೆಗೆ ಯೂಸ್ ಆಗುವಂತ ಸುಮಾರಷ್ಟು ಐಟಮ್ಗಳಿದೆ.
ನಿಮ್ದೇ ಸ್ಪೆಷಲ್ ಐಟಮ್ ಅಂದ್ರೆ ಅಂಬ್ರೆಲಾ ಇದೆ.
ಹಾ.
ಒಳಗೆ ಬಾಟಲ್ ತರ ಕಾಣುತ್ತೆ, ಓಪನ್ ಮಾಡಿದ್ರೆ ನಿಮ್ಗೆ ಅಂಬ್ರೆಲಾ ಬರ್ತದೆ.
ಹೌದು. ಓಕೆ. ಎಸ್, ಮತ್ತೆ ಕಲರ್ಫುಲ್ ಕೂಡ ಇದೆ.
ಆಫೀಸ್ಗೆ ಹೋಗೋರು, ಹೊರಗಡೆ ಹೋಗೋರು ಎಲ್ಲ ಬ್ಯಾಗಲ್ಲಿ ಇಟ್ಕೊಂಡ್ಬಿಡ್ಬೋದು.
ಹಾ.
ನೋಡಿ, ಈ ರೀತಿ ಬಾಟಲ್ ತರ ಬರುತ್ತೆ,
ಹಾ.
ಶೇಪ್ ಬರುತ್ತೆ ಇದು. ಕ್ಲೋಸ್ ಮಾಡಿದ್ರೆ ಬಾಟ್ಲು, ಓಪನ್ ಮಾಡಿದ್ರೆ ಅಂಬ್ರೆಲಾ.
ಓಕೆ.
ಇನ್ನೊಂದು ಟ್ಯಾಬ್ಲೆಟ್ ತೋರಿಸ್ಬಿಡಿ, ಟ್ಯಾಬ್ಲೆಟ್.
ಮತ್ತೆ ನೋಡಿ, ಇದ್ರೊಳಗೆ ಇನ್ನೊಂದು ಟ್ಯಾಬ್ಲೆಟ್ ತರ ಬರುತ್ತೆ.
ಹಾ. ಹಾ.
ಇದು ಸೇಮ್ ಕಾನ್ಸೆಪ್ಟ್. ಇವಾಗ ಏನಂತ ಹೇಳಿದ್ರೆ, ಮಳೆ ಮುಗಿದ ಮೇಲಿಂದ ಇದು ನಾವು ಕ್ಲೋಸ್ ಮಾಡ್ತೀವಲ್ಲ, ನೀರ್ ತೊಟ್ಟಿಗ್ತಾ ಇರುತ್ತೆ.
ಹಾ.
ಸೊ ಒಳಗೋಗ್ಬಿಡುತ್ತಲ್ವಾ, ನೀರ್ ಸೋರೋದಿಲ್ಲ, ಬ್ಯಾಗಲ್ಲಿ ಕೂಡ ನೀಟಾಗಿರುತ್ತೆ,
ಹಾ.
ಸಾಕಾಗ.
ಗಲೀಜಾಗುತ್ತೆ.
ಹಾ.
550, 550.
550.
ಇದು 550, ಇದು 550.
ಓಪನ್ ಮಾಡಿ, ಓಪನ್ ಮಾಡಿ.
ಬರ್ತದೆ. ಇದ್ರೊಳಗೆ ಅಂಬ್ರೆಲಾ ಬರ್ತದೆ.
ಚೆನ್ನಾಗಿದೆ.
ಕ್ಲೋಸ್ ಮಾಡಿದ್ರೆ ಟ್ಯಾಬ್ಲೆಟ್, ಈ ತರ ಟ್ಯಾಬ್ಲೆಟ್ ಹೇಳ್ಕೊಂಡು
ಓಕೆ, ಈಸಿಯಾಗಿ ಬ್ಯಾಗ್ ಅಲ್ಲಿ ಕ್ಯಾರಿ ಮಾಡ್ಬೋದು.
ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ಬಿಟ್ಟು ಮಳೆ ಯಾವಾಗ ಬರುತ್ತೆ ಹೇಳಿಕ್ ಆಗೋದಿಲ್ಲ.
ಹೌದು, ಹೇಳಕ್ಕಾಗಲ್ಲ.
ಬೆಂಗಳೂರು.
ಮೊದ್ಲು ಅಂದ್ರೆ ಅಂಬ್ರೆಲ್ಲ ತಗೊಂಡು ಹೊರಗಡೆ ಇಡ್ಬೇಕಾಗಿತ್ತು, ಈಗ ಬೇಕಾದ್ರೆ ವೆಟ್ ಅದ್ರಲ್ಲಿ ಇಡ್ಬೋದು. ಓಕೆ. ಆಯ್ತು, ತಗೋ, ಕೊಟ್ಟಿರು ಕೊಟ್ಟಿರು.
ಬನ್ನಿ ಸರ್.
Thank you sir, ಇಷ್ಟೊತ್ತು ತನಕ ಟೈಮ್ ಕೊಟ್ಟು ನಮ್ ಜೊತೆ ಮಾತಾಡಿದಕ್ಕೆ. ಯಾಕಂದ್ರೆ ತುಂಬಾ ಜನ ಕಸ್ಟಮರ್ಸ್ ಇದ್ರು, ಆದ್ರೂ ಕೂಡ ಮಾತಾಡಿದ್ರ ನಮ್ಮ ಯೂಟ್ಯೂಬ್ ಚಾನೆಲ್ ಜೊತೆ. ಆಲ್ the best ನಿಮಗೆ, ಇನ್ನೂ ಚೆನ್ನಾಗಾಗ್ಲಿ business. Thank you sir. Okay.